ಪ್ರಿಯ ಮಿತ್ರರೇ, ಪಂಚತತ್ವಗಳಲ್ಲಿ ಒಂದು ಅಗ್ನಿ. ಅದಕ್ಕೆ ಅದರದೇ ಆದ ಮಹತ್ವ ಇದೆ. ಯಾರು ಅದರ ಮುಷ್ಟಿಯಲ್ಲಿ ಸಿಗ್ತಾರೋ ಅವರನ್ನು ಸುಡೋದು ಅದರ ಧರ್ಮ. ಅದು ಬಡವನ ಗುಡಿಸಲೇ ಆಗಲಿ ಅಥವಾ ರಾಜನ ಅರಮನೆಯೇ ಆಗಲಿ, ಅದು ಮೇಲು ಕೀಳು ನೋಡದೆ ಸುಡೋದೇ ಅದರ ಕೆಲಸ. ಇದೆಲ್ಲ ಅಗ್ನಿದೇವನಿಗೆ ಇರುವ ವರದಾನದಿಂದ ಅಲ್ಲ, ಶಾಪದಿಂದ. ಹೀಗೆ ಯಾಕಾಯಿತು? ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಈ ಪ್ರಶ್ನೆಗೆ ಉತ್ತರ ನಾವು ಒಂದು ಕತೆ ಮಾಧ್ಯಮದ ಮೂಲಕ ಹೇಳ್ತೀನಿ. ಒಂದು ಸಲ ಬ್ರಹ್ಮನ್ ಮಗನಾದ Bhrugu ಮಹರ್ಷಿ ಉಪಾಸನೆಯನ್ನು ಮಾಡಲು ಗಂಗಾ ನದಿಯ ತಟಕ್ಕೆ ಹೊರಡ್ತಾನೆ. ಹೊರಡುವ ಮುನ್ನ ಅಗ್ನಿದೇವನಿಗೆ ಕಾವಲಿರಲು ಹೇಳ್ತಾನೆ. ಯಾವಾಗ ಅವನು ತನ್ನ ಕುಟೀರದಿಂದ ಹೊರ ಬರ್ತಾನೋ ಆಗ ಅದೇ ಸಮಯದಲ್ಲಿ Polomana ಎಂಬ ರಾಕ್ಷಸ ಅವನು ಹೋಗೋದನ್ನು ನೋಡ್ತಾನೆ. ಆ ರಾಕ್ಷಸ ಸಾಧುವಿನ ವೇಷ ಧರಿಸಿ ಅವನ ಆಶ್ರಮಕ್ಕೆ ಹೋಗ್ತಾನೆ. ಆ ಕುಟೀರದ ಹತ್ರ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ. ಈ ಧ್ವನಿ ಕೇಳಿ Bhrugu ಋಷಿಯ ಗರ್ಭವತಿ ಪತ್ನಿ ಪುಲೋಮ ಸಾಧುವಿನ ವೇಷ ಧರಿಸಿದ ರಾಕ್ಷಸನಿಗೆ ಭೋಜನದ ಆಮಂತ್ರಣವನ್ನು ಕೊಡ್ತಾಳೆ. ನಂತರ ಒಳಗೆ ಕರೆದು ಭಕ್ಷ್ಯ ಭೋಜ್ಯಗಳನ್ನೂ ಬಡಿಸ್ತಾಳೆ. ಆದರೆ ಆ ರಾಕ್ಷಸ ಈ ಸ್ತ್ರೀಯನ್ನು ನೋಡಲು ಬಂದಿರ್ತಾನೆ. ಯಾಕಂದರೆ ಬಾಲ್ಯದಲ್ಲಿ ಈ ಪುಲೋಮನಾಗೂ ಮತ್ತು ಈ ರಾಕ್ಷಸನಿಗೂ ಮದುವೆ ಆಗಿರುತ್ತೆ. ಪುಲೋಮಾಳ ಸೌಂದರ್ಯ ನೋಡಿ ರಾಕ್ಷಸನಿಗೆ ದುಃಖ ಆಗುತ್ತೆ. ಅವಳು ತನ್ನ ಹೆಂಡತಿಯಾಗೇ ಇರಬೇಕಿತ್ತು ಅಂತ ಅನಿಸುತ್ತೆ. ಆದರೆ ಅವನು ಅವಳಿಗೆ ಯಾವುದೇ ಅಸಭ್ಯ ವರ್ತನೆ ಮಾಡದೆ ಅಲ್ಲಿಂದ ಭೋಜನ ಸ್ವೀಕಾರ ಮಾಡಿ ಹೊರಗಡೆ ಬರ್ತಾನೆ. ಆ ಸಂದರ್ಭದಲ್ಲಿ ಕುಟೀರದ ಮುಂದೆ ಒಂದು ಅಗ್ನಿಕುಂಡದಲ್ಲಿ ಅಗ್ನಿ ಉರಿತಾ ಇರುತ್ತೆ. ಆ ಅಗ್ನಿಗೆ ನಮಸ್ಕರಿಸಿ, ಹೇ ಅಗ್ನಿದೇವ, ನೀನು ನಿನ್ನ ಧರ್ಮದ ಮೇಲೆ ಪ್ರಮಾಣ ಮಾಡು, ದಯವಿಟ್ಟು ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡು. ಈ ಮಾತನ್ನು ಕೇಳಿ ಅಗ್ನಿದೇವ ಪ್ರತ್ಯಕ್ಷ ಆಗ್ತಾನೆ. ಮತ್ತೆ ತನ್ನಿಂದ ಏನಾಗಬೇಕು ಎಂದು ಕೇಳಿದಾಗ ಋಷಿ ವೇಷದಲ್ಲಿದ್ದ ರಾಕ್ಷಸ ಪ್ರಶ್ನೆ ಕೇಳ್ತಾನೆ. ಈ ಋಷಿಯ ಪತ್ನಿ ಪುಲೋಮನ ತಂದೆ ಬಾಲ್ಯದಲ್ಲಿ ತನ್ನ ಜೊತೆ ಮದುವೆ ಮಾಡಿಕೊಟ್ಟಿದ್ರು. ಆದರೆ ಯೌವನ ಬಂದಾಗ Bhrugu ವಿನ ಜೊತೆ ಮದುವೆ ಮಾಡಿಕೊಟ್ರು. ಈಗ ನೀವೇ ಹೇಳಿ, ಪುಲೋಮ ಯಾರ ಪತ್ನಿ ಅಂತ. ನೀವೇನಾದರೂ ಪುಲೋಮ ನನ್ನ ಪತ್ನಿ ಅಂತ ಹೇಳಿದ್ರೆ ನಾನು ಈಗಿಂದೀಗಲೇ ಅವಳನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ನೀವೇನಾದರೂ ಸುಳ್ಳು ಹೇಳಿದ್ರೆ ನಾನು ನಿಮಗೆ ಶಾಪ ಕೊಡ್ತೀನಿ ಅಂತ. ರಾಕ್ಷಸನ ಈ ಮಾತು ಕೇಳಿ ಅಗ್ನಿದೇವ ಯೋಚನೆಯಲ್ಲಿ ಮುಳುಗ್ತಾನೆ. ನಂತರ ಹಿಂಜರಿಯುತ್ತಾನೆ ಹೇಳ್ತಾನೆ, ಬಾಲ್ಯದಲ್ಲಿ ಪುಲೋಮ ನಿನ್ನನ್ನು ಮದುವೆ ಆಗಿರೋದು ಸತ್ಯ, ಆದರೆ ನಿನ್ನ ವಿವಾಹವು ಕೇವಲ ಮಾತಿನ ಆಧಾರದ ಮೇಲೆ ನಡೆದಿತ್ತು, ಆದರೆ ಮಹರ್ಷಿ Bhrugu ವಿನ ಜೊತೆ ನಡೆದ ವಿವಾಹವು ಪೂರ್ತಿ ಶಾಸ್ತ್ರೋಕ್ತವಾಗಿ ಸಂಪ್ರದಾಯದ ಪ್ರಕಾರ ನನ್ನ ಸಕ್ಷಮದಲ್ಲಿ ನಡೆದಿತ್ತು ಎಂದು ಹೇಳಿದಾಗ ಸಿಟ್ಟಿಗೆದ್ದ ಆ ರಾಕ್ಷಸ ಪುಲೋಮಾಳನ್ನು ಬಲವಂತವಾಗಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಹೊರಟಾಗ ಆ ಸಂದರ್ಭದಲ್ಲಿ ಅವಳಿಗೆ ಪ್ರಸವ ವೇದನೆ ಬಂದು ಒಬ್ಬ ಮಗನಿಗೆ ಜನ್ಮ ನೀಡ್ತಾಳೆ. ಆ ಪುಟ್ಟ ಬಾಲಕನಿಂದ ತೇಜಸ್ಸು ಹೊರಹೊಮ್ತಾ ಇತ್ತು. ಅದು ರಾಕ್ಷಸನಿಗೆ ಆ ಪ್ರಕಾಶಮಾನವಾದ ತೇಜಸ್ಸನ್ನು ತಡೆಯೋದಕ್ಕೆ ಆಗೋದಿಲ್ಲ. ಆ ಬಾಲಕನ ತೇಜಸ್ಸಿನಿಂದಲೇ ಆ ರಾಕ್ಷಸರ ಮೃತ್ಯುವಾಗುತ್ತೆ. ಈ ದೃಶ್ಯ ನೋಡಿ ಪುಲೋಮ ಗಾಬರಿಗೊಳ್ತಾಳೆ. ಆ ಸಂದರ್ಭದಲ್ಲಿ Bhrugu ಮಹರ್ಷಿ ಆ ಕುಟೀರದ ಹತ್ರ ಬರ್ತಾರೆ. ನಂತರ ಆ ಸಂಪೂರ್ಣ ಘಟನೆಯ ಜ್ಞಾನ ಅವರಿಗೆ ತಿಳಿಯುತ್ತೆ. ಆ Bhrugu ಮಹರ್ಷಿ ಕೋಪಗೊಂಡು ಕಮಂಡಲದಲ್ಲಿ ಜಲವನ್ನು ತೆಗೆದುಕೊಂಡು ಅಗ್ನಿದೇವನಿಗೆ ಶಾಪ ಕೊಡ್ತಾರೆ. ಇಷ್ಟೆಲ್ಲ ನಡೆದ್ರೂ ನೀನು ತಟಸ್ಥವಾಗಿ ಸುಮ್ಮನೆ ಇದ್ದ ಕಾರಣ ಇಂದಿನಿಂದ ನೀನು ಸರಿ ತಪ್ಪು ಆಯ್ಕೆ ಮಾಡದೆ ಎಲ್ಲ ವಸ್ತುಗಳನ್ನು ಭಕ್ಷಣೆ ಮಾಡುವಂತ ಶಾಪ ಕೊಡ್ತಾರೆ. ಈ ಶಾಪದಿಂದ ಚಿಂತೆಗೀಡಾದ ಅಗ್ನಿದೇವ ಎಲ್ಲರಿಂದ ಅಡಗಿಕೊಳ್ಳಲು ನಿರ್ಧರಿಸ್ತಾನೆ. ಈ ಘಟನೆ ಎಲ್ಲ ದೇವತೆಗಳಿಗೂ ದಿಗ್ಭ್ರಾಂತಿ ಮೂಡಿಸುತ್ತೆ. ಯಾಕಂದರೆ ಅಗ್ನಿ ಇಲ್ಲದೆ ಯಾವುದೇ ಧಾರ್ಮಿಕ ಕಾರ್ಯವೂ ನಡೆಯೋದಿಲ್ಲ. ಆದ್ದರಿಂದ ಎಲ್ಲ ದೇವತೆಗಳು ಅಗ್ನಿಯನ್ನು ಹುಡುಕಲು ಶುರು ಮಾಡ್ತಾರೆ. ಆದರೆ ಅಗ್ನಿದೇವ ಯಾರಿಗೂ ಕಾಣದಂತೆ ಮೊದಲು ನೀರಿನಲ್ಲಿ ಅಡಗಿ ಕೂರ್ತಾನೆ. ಅಗ್ನಿಯ ತಾಪ ತಾಳಲಾರದೆ ನೀರು ಬಿಸಿಯಾಗತೊಡಗುತ್ತೆ. ಆದ್ದರಿಂದ ಕಪ್ಪೆಗಳು ದೇವತೆಗಳಿಗೆ ಅಗ್ನಿ ನೀರಿನಲ್ಲಿ ಅಡಗಿ ಕುಳಿತಿದ್ದಾನೆ ಅನ್ನೋ ಸಮಾಚಾರನ ತಿಳಿಸ್ತಾರೆ. ಇದನ್ನು ತಿಳಿದು ಕೋಪಗೊಂಡ ಅಗ್ನಿದೇವ ಕಪ್ಪೆಗೆ ನಿಮಗೆ ಯಾವುದೇ ಆಹಾರದ ರುಚಿ ತಿಳಿಯದಾಗಲಿ ಅಂತ ಶಾಪ ಕೊಡ್ತಾನೆ. ಇದಾದ ನಂತರ ಅಗ್ನಿದೇವ ಒಂದು ದೊಡ್ಡ ಆಲದ ಮರದಲ್ಲಿ ಅಡಗಿಕೊಳ್ತಾನೆ. ಅಲ್ಲೇ ಹೋಗ್ತಿದ್ದ ಆನೆ ಅವನನ್ನು ನೋಡಿ ದೇವತೆಗಳಿಗೆ ವಿಷಯ ತಿಳಿಸುತ್ತೆ. ನಂತರ ಅಗ್ನಿದೇವ ಆ ಆನೆಗೂ ಅದರ ನಾಲಿಗೆ ಚಿಕ್ಕದಾಗುವಂತೆ ಶಾಪ ಕೊಡ್ತಾನೆ. ನಂತರ ಅಗ್ನಿದೇವ ಬನ್ನಿ ಮರದ ಒಳಗೆ ಅಡಗಿ ಕೂರ್ತಾನೆ. ಅಲ್ಲಿ ಕೂಡ ಒಂದು ಪಕ್ಷಿ ಅವನನ್ನು ನೋಡಿ ದೇವತೆಗಳಿಗೆ ಹೇಳುತ್ತೆ. ಅದು ಕೂಡ ಅಗ್ನಿದೇವನ ಶಾಪಕ್ಕೆ ಗುರಿಯಾಗುತ್ತೆ. ಅಗ್ನಿದೇವ ಆ ಪಕ್ಷಿಗೆ ನಿನ್ನ ನಾಲಿಗೆ ಒಳಗೆ ಸುತ್ತಕೊಳ್ಳಿ ಅಂತ ಶಾಪ ಕೊಡ್ತಾನೆ. ಆದರೆ ಅಂತ್ಯದಲ್ಲಿ ಎಲ್ಲ ದೇವತೆಗಳು ಅಗ್ನಿದೇವನನ್ನ ಕಂಡು ಹಿಡ್ತಾರೆ. ನಂತರ ಅವನನ್ನು ಬ್ರಹ್ಮದೇವನ ಹತ್ತಿರ ಕರ್ಕೊಂಡು ಹೋಗ್ತಾರೆ. ಆನಂತರ ಬ್ರಹ್ಮದೇವ ಅಗ್ನಿದೇವನಿಗೆ ನಿನ್ನ ಸ್ಪರ್ಶದಿಂದಾನೇ ಎಲ್ಲ ಶುದ್ಧಿ ಆಗಲಿ, ಮತ್ತು ಇಂದಿನಿಂದ ಎಲ್ಲ ದೇವತೆಗಳಿಗೆ ಅರ್ಪಿಸುವ ಭೋಗದಲ್ಲಿ ನಿನಗೂ ಒಂದು ಪಾಲಿರಲಿ ಅಂತ ವರ ಕೊಡ್ತಾರೆ. ಈ ವರದಾನ ಸಿಕ್ಕಿದ ಮೇಲೆ ಅಗ್ನಿದೇವ ಪ್ರಸನ್ನನಾಗ್ತಾನೆ.
ನಂತರ ಭೂಲೋಕಕ್ಕೆ ವಾಪಸ್ ಬರ್ತಾನೆ. ಎಲ್ಲರ ಜೀವನ ಮೊದಲಿನಂತೆ ಆಗುತ್ತದೆ. ಯಾವ್ಯಾವ ಪ್ರಾಣಿ ಅಗ್ನಿದೇವನನ್ನು ಹುಡುಕಿಕೊಡಲು ಸಹಾಯ ಮಾಡಿರ್ತಾವೋ ಅವುಗಳಿಗೆ ಕೊಟ್ಟ ಶಾಪ ಹಿಂದಿರುಗಿಸಿ ದೇವತೆಗಳು ವರದಾನ ಕೊಡ್ತಾರೆ. ಕಪ್ಪೆಗೆ ಕತ್ತಲಿನಲ್ಲೂ ಕಣ್ಣು ಕಾಣುವಂತೆ ವರದಾನ ಕೊಡ್ತಾರೆ. ಅಂದರೆ ಮನುಷ್ಯನಿಗೂ ಕಾಣದೇ ಇರೋ ಬಣ್ಣ ಕಪ್ಪೆಗಳಿಗೆ ರಾತ್ರಿ ಹೊತ್ತು ಚೆನ್ನಾಗೇ ಕಾಣಿಸುತ್ತೆ. ಆನೆಗೆ ತನ್ನ ನಾಲಿಗೆ ಚಿಕ್ಕದಾದರೂ ತಿನ್ನುವುದಕ್ಕೆ ಯಾವುದೇ ಅಡೆತಡೆ ಇಲ್ಲದ ಹಾಗೆ ವರದಾನ ಕೊಡ್ತಾರೆ. ಮತ್ತೆ ಪಕ್ಷಿಗೆ ಇಂಪಾದ ಕಂಠದ ವರದಾನ ಸಿಗುತ್ತೆ. ಇನ್ನು ಅಗ್ನಿ ಮತ್ತೆ ಸ್ವಾಹಳ ಮದುವೆ ಪ್ರಸಂಗ ಹೇಳೋದಾದರೆ, ಒಮ್ಮೆ ಸಪ್ತಋಷಿಗಳು ಆಶ್ರಮದಲ್ಲಿ ನಿರಂತರವಾಗಿ ಧಾರ್ಮಿಕ ವಿಧಿಗಳನ್ನು ನಡೆಸ್ತಾ ಇರ್ತಾರೆ. ಯಜ್ಞ ಮತ್ತು ಅನುಷ್ಠಾನನ ಮಾಡ್ತಾ ಇರ್ತಾರೆ. ಅವರು ತಮ್ಮ ಆಶ್ರಮದಲ್ಲಿ ನಿರಂತರವಾಗಿ ಒಂದಾದ ನಂತರ ಒಂದರಂತೆ ಧಾರ್ಮಿಕ ಕ್ರಿಯೆಗಳನ್ನು ನಡೆಸುತ್ತಿದ್ದ ಕಾರಣ ಅಗ್ನಿದೇವ ಅದೇ ಆಶ್ರಮದಲ್ಲಿರ್ತಾನೆ. ಈ ಸಪ್ತ ಋಷಿಯ 6 ಜನ ಪತ್ನಿಯರು ಕೂಡ ಅಲ್ಲೇ ಇರ್ತಾರೆ. ಆದರೆ ವಿಶ್ವಾಮಿತ್ರ ಮಹರ್ಷಿಗೆ ಮದುವೆ ಆಗಿರಲ್ಲ. ಮಿಕ್ಕ 6 ಜನ ಮಹರ್ಷಿಗಳು ಮದುವೆ ಆಗಿರ್ತಾರೆ. ಆ 6 ಜನ ಸಪ್ತ ಋಷಿಗಳ ಪತ್ನಿಯರ ಮೇಲೆ ಈ ಅಗ್ನಿದೇವನಿಗೆ ಪ್ರೀತಿ ಹುಟ್ಟುತ್ತದೆ. ಇವರೆಲ್ಲರಿಗೂ ದೊಡ್ಡವಳು ಮಹರ್ಷಿ ಅಗಸ್ತ್ಯನ ಪತ್ನಿ ಲೋಪಮುದ್ರ, ಆನಂತರ ಮಹರ್ಷಿ ಅತ್ರೇಯನ ಪತ್ನಿ ಅನಸೂಯ, ನಂತರ ಭರದ್ವಾಜನ ಪತ್ನಿ ಸುಶೀಲ, ಗೌತಮನ ಪತ್ನಿ ಅಹಲ್ಯ, ಮತ್ತು ಜಮದಗ್ನಿಯ ಪತ್ನಿ ರೇಣುಕಾ, ಮತ್ತು ಕೊನೆಯದಾಗಿ ವಸಿಷ್ಠನ ಪತ್ನಿ ದೇವಿ ಅರುಂಧತಿ. ಈ 6 ಜನ ಋಷಿಯ ಪತ್ನಿಯರು ಅಷ್ಟು ಸುಂದರವಾಗಿರ್ತಾರೆ. ಅವರನ್ನು ನೋಡಿದ ಕೂಡಲೇ ಅಗ್ನಿದೇವನಿಗೆ ಈ 6 ಜನ ಮಹರ್ಷಿ ಪತ್ನಿಯರ ಮೇಲೆ ಪ್ರೀತಿ ಹುಟ್ಟುತ್ತೆ. ಪ್ರೀತಿ ಅನ್ನೋದಕ್ಕಿಂತ ಆಕರ್ಷಣೆ ಅನ್ಬೋದು. ನಂತರ ಅಗ್ನಿದೇವನಿಗೆ ತಿಳಿಯುತ್ತೆ, ಅವನು ತಾನು ಏನು ಮಾಡ್ತಾ ಇದ್ದಾನೆ ಅದು ತಪ್ಪು, ಸರಿಯಲ್ಲ, ಅವನು ಮಾಡ್ತಾ ಇರೋದು ಪಾಪದ ಕೆಲಸ, ಈ ತಪ್ಪು ಮಾಡಬಾರ್ದು ಅಂತ ಅವನಿಗೆ ಅರಿವಾಗುತ್ತೆ. ನಂತರ ಅವನು ಆ ಸಪ್ತಋಷಿಗಳು ಇರೋ ಆಶ್ರಮನ ಬಿಟ್ಟು ಕಾಡಿಗೆ ಹೊರಡ್ತಾನೆ ತಪಸ್ಸು ಮಾಡೋಕಂತ. ಅವನು ಹೊರಟಂತಹ ಕಾಡು ಪ್ರಜಾಪತಿ ದಕ್ಷ ಮಹಾರಾಜನ ಪ್ರಾಂತ್ಯದಲ್ಲಿರುತ್ತೆ. ಪ್ರಜಾಪತಿ ದಕ್ಷ ಮಹಾರಾಜನ ಪುತ್ರಿ ಹೆಸರು ಮಾನ್ಯತಿ. ಈ ಮಾನ್ಯತಿ ಚಿಕ್ಕವಳಾಗಿದ್ದಾಗಿಂದಲೂ ಅಗ್ನಿದೇವನ ಬಗ್ಗೆ ಕೇಳಿ ಬೆಳೆದಿರ್ತಾಳೆ. ಮಾನ್ಯತಿ ಮೊದಲಿನಿಂದನೂ ಅಗ್ನಿದೇವನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿರ್ತಾಳೆ. ನಂತರ ಮಾನ್ಯತಿ ಸ್ವತಃ ಅವಳ ಮುಂದೆ ಅಗ್ನಿದೇವನನ್ನು ನೋಡಿದಾಗ ಅವಳಿಗೆ ಅವನ ಮೇಲಿದ್ದ ಪ್ರೀತಿ ಇನ್ನೂ ಹೆಚ್ಚಾಗುತ್ತೆ. ಅವಳು ಅಗ್ನಿದೇವನನ್ನು ಹೇಗಾದರೂ ಮಾಡಿ ವಿವಾಹ ಆಗಬೇಕು ಅಂತ ಅಂದ್ಕೊತಾಳೆ. ಆದರೆ ಅಗ್ನಿದೇವನ ಮನದಲ್ಲಿ 6 ಜನ ಪತ್ನಿ ಇರೋದು ಅವಳಿಗೆ ಗೊತ್ತಾಗತ್ತೆ. ಅಗ್ನಿದೇವ ಅವನು ಅಂದ್ಕೊಂಡಂತೆ ತಪಸ್ಸಿಗೆ ಅಂದರೆ ಧ್ಯಾನಕ್ಕೆ ಕುಳಿತುಕೋತಾನೆ.
ನಂತರ ಮಾನ್ಯತಿ ಅಗ್ನಿದೇವನನ್ನು ಪ್ರಸನ್ನಗೊಳಿಸೋದಕ್ಕೋಸ್ಕರ ಮಹರ್ಷಿ ಅಗಸ್ತ್ಯನ ಪತ್ನಿ ಲೋಪಮುದ್ರಾಳ ರೂಪ ಧರಿಸ್ಕೊಂಡು ಅಗ್ನಿದೇವನ ಮುಂದೆ ಹೋಗ್ತಾಳೆ. ಹೀಗೆ ಅವಳು ಅನಸೂಯ, ಸುಶೀಲ, ಅಹಲ್ಯ, ರೇಣುಕ ಇವರೆಲ್ಲರ ವೇಷ ಧರಿಸಿ ಅಗ್ನಿದೇವನ ಮುಂದೆ ಹೋಗಿ ಅವನನ್ನು ಪ್ರಸನ್ನಗೊಳಿಸ್ತಾಳೆ. ಹೀಗೆ ಅವಳು 5 ಜನ ಪತ್ನಿಯರ ವೇಷ ಧರಿಸಿ ಪ್ರಸನ್ನಗೊಳಿಸ್ತಾಳೆ. ಆದರೆ ಅವಳು ಅರುಂಧತಿಯ ರೂಪ ಧರಿಸಲು ಹೋದಾಗ ಅದು ಸಾಧ್ಯ ಆಗೋದಲ್ಲ. ಏಕೆಂದರೆ ಅರುಂಧತಿಯ ದಿವ್ಯ ತಪಸ್ಸಿನ ಫಲವಾಗಿ ಅವಳ ರೂಪ ಧರಿಸಲು ಯಾರಿಂದನೂ ಸಾಧ್ಯ ಆಗೋದಿಲ್ಲ. ಆದರೆ ಇದು ಅಗ್ನಿದೇವನಿಗೆ ಗೊತ್ತಾಗುತ್ತೆ, ಇದು ವಸಿಷ್ಠ ಮುನಿಯ ಪತ್ನಿ ಅರುಂಧತಿ ಅಲ್ಲ ಅಂತ. ಆಗ ಅಗ್ನಿದೇವ ಅವಳನ್ನು ಹಿಡಿದು ಕೇಳ್ತಾನೆ, ನೀನು ಅರುಂಧತಿಯಲ್ಲ, ಯಾಕೆ ಈ ಥರ ಅವಳ ವೇಷ ಧರಿಸಿ ಬಂದಿದೀಯಾ ಅಂತ. ನಂತರ ಅವಳು ಎಲ್ಲ ವಿವರವಾಗಿ ತಾನು ಅಗ್ನಿದೇವನನ್ನು ಇಷ್ಟಪಡ್ತಾ ಇದ್ದೀನಿ ಮತ್ತೆ ಅದಕ್ಕೋಸ್ಕರ ಏನೆಲ್ಲ ಮಾಡಿದೆ ಅಂತ ವಿವರವಾಗಿ ಅಗ್ನಿದೇವನಿಗೆ ತಿಳಿಸ್ತಾಳೆ. ಅಗ್ನಿದೇವ ತನ್ನ ಜೀವನದಲ್ಲಿ ಬರದೇ ಹೋದರೆ ತಾನು ಪ್ರಾಣತ್ಯಾಗ ಮಾಡೋದಾಗಿ ಹೇಳ್ತಾಳೆ. ನಂತರ ಅಗ್ನಿದೇವನಿಗೆ ಗೊತ್ತಾಗುತ್ತೆ ಅವಳು ಏನೆಲ್ಲ ಮಾಡಿದಾಳೆ ಕೇವಲ ಅವನ ಪ್ರೀತಿ ಪಡೆಯೋದಕ್ಕೋಸ್ಕರ ಅಂತ. ಇದಾದ ನಂತರ ಅವನ ಮನಸ್ಸಿನಲ್ಲಿ ಇದ್ದ ಸಪ್ತ ಋಷಿ ಪತ್ನಿಯರನ್ನು ಅವನು ಮರ್ತು ಹೋಗ್ತಾನೆ. ಅವನು ಮಾನ್ಯತೆಯನ್ನು ವಿವಾಹ ಆಗ್ತಾನೆ. ಮಾನ್ಯತೆಯ ಹೆಸರು ಅವಳ ಮದುವೆ ಆದ ಮೇಲೆ Swaha ಆಗಿ ಬದಲಾಗುತ್ತೆ. ಅಗ್ನಿದೇವನ ಜೊತೆ ಇನ್ನೂ ಹಲವು ದೇವತೆಗಳು ಅವಳಿಗೆ ವರದಾನ ಕೊಡ್ತಾರೆ. ಯಾವಾಗ ಯಜ್ಞ ಯಾಗಾದಿಗಳಲ್ಲಿ ಭಕ್ಷ್ಯಭೋಜಗಳನ್ನು ದೇವತೆಗಳಿಗೆ ಅರ್ಪಿಸ್ತಾರೋ ಆ ಮಂತ್ರದ ಕೊನೆಯಲ್ಲಿ Swaha ಎಂದು ಉಚ್ಚರಿಸಬೇಕು. Swaha ಎಂದು ಉಚ್ಚರಿಸಿದ ನಂತರವೇ ಅದು ದೇವತೆಗಳಿಗೆ ತಲುಪುವುದು. ಯಾವಾಗ ದೇವತೆಗಳನ್ನು ಆಹ್ವಾನ ಮಾಡ್ತಾರೋ, ಅವರ ಇಷ್ಟದ ಭಕ್ಷ್ಯಭೋಜಗಳನ್ನು ಆಹುತಿಗೆ ಅರ್ಪಿಸ್ತಾರೋ, ನಂತರ ಮಂತ್ರದ ಕೊನೆಯಲ್ಲಿ Swaha ಹೇಳ್ತಾರೋ ಆಗ ದೇವತೆಗಳಿಗೆ ಅದು ತಲುಪಿ ಸಂತೃಪ್ತಿಯಾಗುತ್ತೆ ಅನ್ನೋ ಪ್ರತೀತಿ. ಹಾಗಾಗಿ ದೇವರುಗಳಿಗೆ ಅಥವಾ ದೇವತೆಗಳಿಗೆ ಭೋಗ ಸಾಮಗ್ರಿ ಅಥವಾ ಪ್ರಸಾದವನ್ನು ತಲುಪಿಸಬೇಕು ಅಂದರೆ ಇರೋ ಒಂದೇ ಒಂದು ಮಾರ್ಗ ಅಂದರೆ ಅದು ಅಗ್ನಿ. ಆದ್ದರಿಂದ ಅಗ್ನಿದೇವನನ್ನು ಒಂದು ಪ್ರಧಾನ ದೇವತೆಯಾಗಿ ಕಾಣ್ತಾರೆ. ದೇವತೆಗಳಲ್ಲಿ ಮೊದಲ ಸ್ಥಾನ ಅಗ್ನಿಗೆ ಕೊಡ್ತಾರೆ. ಈ ಸಂಚಿಕೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.